One welcome to my channel. ಇವತ್ತಿನ ದಿನ ನಾನು ಒಂದು ಹೇರ್ ಆಯಿಲ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಹೋಮ್ ಮೇಡ್ ಆಗಿರುತ್ತೆ. ಹಾಗೆ ಇದರಲ್ಲಿ ಬಳಸೋ ಇಂಗ್ರೀಡಿಯೆಂಟ್ಸ್ ನಮ್ಮ ಕೂದಲಿಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಮೊದಲಿಗೆ ಸ್ವಲ್ಪ ಸಣ್ಣ ಈರುಳ್ಳಿ, ಹಾಗೆ ಮೆಂತ್ಯ, ಹಾಗೆ ಕರ್ಬೇವಿನ ಸೊಪ್ಪು. ಸಣ್ಣ ಈರುಳ್ಳಿ ನ್ಯೂ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡಿದ್ರೆ, ಮೆಂತ್ಯ ದೇಹನ ತಂಪು ಮಾಡುತ್ತೆ, ಹಾಗೆ ಕರಿಬೇವು ಕೂದಲನ್ನು ಕಪ್ಪು ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ನಾನು ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀನಿ. ಅದನ್ನು ವಿಡಿಯೋ ಮಾಡ್ತಾ ಮಾಡ್ತಾ ಹೇಳ್ತೀನಿ. ಫಸ್ಟು ಮ ಈರುಳ್ಳಿನ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈರುಳ್ಳಿನ ಸಿಪ್ಪೆ ಹಿಡಿದು ತೊಳೆದು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೆಂತ್ಯನ ತರಿಯಾಗಿ ಪುಡಿ ಮಾಡಿದ್ದೀನಿ. ಈ ಮತ್ತು ಕರ್ಬೇವಿನ ಸೊಪ್ಪು ಬೌಲ್ಗೆ ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಹಾಗೆ ಪುಡಿ ಮಾಡಿರೋ ಮೆಂತ್ಯನ ಹಾಕೋತಾ ಇದ್ದೀನಿ. ಮತ್ತು ಈರುಳ್ಳಿನೂ ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ನಲ್ಲ, ಸ್ವಲ್ಪ ಕೈ ಎಣ್ಣೆ, ಒನ್ ಟೇಬಲ್ ಸ್ಪೂನ್ ಕೈ ಎಣ್ಣೆ ಸಾಕಾಗುತ್ತೆ. ಇದು ನಾನು ಎರಡು ದಿನದ ಎಣ್ಣೆಗೆ ತಯಾರಿ ಮಾಡ್ತಾ ಇರೋದು. ಕೈ ಎಣ್ಣೆ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡೋದಲ್ಲದೆ ಅದು ತಲೆನ ತಂಪಾಗಿಡುತ್ತೆ. ಈಗ ಇದಕ್ಕೆ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಬೋದು. ನಾನು ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಅದಕ್ಕೆ ಈಗ ಇದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಈ ಕ್ವಾಂಟಿಟಿ ನನಗೆ ಎರಡು ದಿನಕ್ಕೆ ಸಾಕಾಗುತ್ತೆ. ಈಗ ಇದನ್ನು ಲೋ ಫ್ಲೇಮ್ಲಿ ಕುದಿಸೋಣ. ಎಲ್ಲ ಸರಿಯಾಗಿ ಬ್ಲೆಂಡ್ ಆಗೋವರೆಗೂ ಕುದಿಬೇಕು. ನಾವು ಕೈ ಎಣ್ಣೆ ಹಾಕಿರೋದ್ರಿಂದ ಇದು ಸ್ವಲ್ಪ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಇದನ್ನು ತಿರುಗಿಸ್ಕೊಂಡೇ ಇರಬೇಕು, ಇಲ್ಲಾಂದರೆ ಅದು ಚೆಲ್ಲುತ್ತೆ. ಇದನ್ನು ನಾನು ತ್ರೀ ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಒಳ್ಳೆ ರಿಸಲ್ಟ್ ಕೊಟ್ಟಿರೋದ್ರಿಂದ ನಿಮಗೆ ಈಗ ತಿಳಿಸ್ತಾ ಇದ್ದೀನಿ. ಇದು ಕೂದಲನ್ನು ತುಂಬ ಕಪ್ಪು ಮಾಡಿದೆ, ಹಾಗೆ ಲಾಂಗ್ ಅಂದರೆ ಉದ್ದ ಬೆಳೆಯೋದಕ್ಕೆ ಹೆಲ್ಪ್ ಆಗಿದೆ.
ಹಾಗೆ ಇದು ಕೂದಲನ್ನು ತುಂಬ ಸ್ಮೂತ್ ಮಾಡುತ್ತೆ. ಈರುಳ್ಳಿ ಕೂದಲನ್ನು ತುಂಬ ಸ್ಮೂತ್ ಮಾಡಿದ್ರೆ ಮೆಂತ್ಯ ಕೂದಲನ್ನು ತಂಪು ಮಾಡುತ್ತೆ. ಹಾಗೆ ಇದರ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ನೊರೆ ಜಾಸ್ತಿ ಬರೋದ್ರಿಂದ ಇದನ್ನು ಅಲ್ಲಾಡಿಸ್ತಾನೆ ಇರಬೇಕು. ಇದನ್ನು ಜಾಸ್ತಿ ಕಪ್ಪು ಆಗೋ ಮೀನ್ ಕುದಿಸ್ಬಾರ್ದು, ಸ್ವಲ್ಪ ಬ್ರೌನಿಷ್ ಬಂದರೆ ಸಾಕಾಗುತ್ತೆ. ಸ್ವಲ್ಪ ಬ್ರೌನಿಷ್ ಬಂದರೆ ಸಾಕು. ಜಾಸ್ತಿ ಕಪ್ಪಾಗಿ ಕುದಿಸ್ಬಿಟ್ರೆ ಅದು ಸ್ಮೆಲ್ ಚೆನ್ನಾಗಿರಲ್ಲ. ಒಂದು ಫೈವ್ ಮಿನಿಟ್ಸ್ವರೆಗೆ ಇದನ್ನು ನಿಧಾನಕ್ಕೆ ಲೋ ಫ್ಲೇಮ್ಲಿ ಕುದಿಸ್ಬೇಕಾಗುತ್ತೆ. ಇದರಿಂದ ಅದರಲ್ಲಿರೋ ಪೋಷಕಾಂಶಗಳೆಲ್ಲ ಎಣ್ಣೆಗೆ ಸೇರುತ್ತೆ. ಇದನ್ನು ಚಿಕ್ಕ ಮಕ್ಳಿಗೂ ಯೂಸ್ ಮಾಡ್ಬೋದು. ಹಾಗೆ ನಮ್ಮಿಬ್ಬರು ಮಕ್ಳಿಗೂ ನಾನು ಹಾಕ್ತಾ ಇದ್ದೀನಿ. ಇದರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ಹಾಗೆ ಅವ್ರ ಕೂದಲು ಕೂಡ ತುಂಬ ಬ್ಲ್ಯಾಕ್ ಆಗ್ತಿದೆ. ಇಷ್ಟು ಸಾಕಾಗುತ್ತೆ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಈಗ ಬಿಡೋಣ. ಇದನ್ನು ತಣ್ಣಗಾದ್ಮೇಲೆ ಹಾಕೊಳ್ಳಿ, ಬಿಸಿಲು ಹಾಕಬಾರ್ದು. ಹಾಗೆ ಒಂದಿನ ಹಾಗೆ ಉಳಿಸಿ ನಾಳೆ ಫಿಲ್ಟರ್ ಮಾಡಿ ಇದನ್ನು ಯೂಸ್ ಮಾಡ್ಬೋದು. ಅದಲ್ಲದೆ ಇದನ್ನು ತ್ರೀ ಡೇಸ್ ಅಂದರೆ ತ್ರೀ ಟೈಮ್ಸ್ ಮಾತ್ರ ಯೂಸ್ ಮಾಡಬೇಕು, ಅದ್ರ ಮೇಲೆ ಇಟ್ಕೋಬಾರ್ದು. ಯಾಕೆ ಈರುಳ್ಳಿ ಹಾಕಿರೋದ್ರಿಂದ ಮೂರು ಸರಿ ಮಾತ್ರ ಯೂಸ್ ಮಾಡ್ಬೋದು, ಅಂದರೆ ಒನ್ ವೀಕ್ ಅಷ್ಟೇ. ಇಲ್ಲಾಂದರೆ ಅದು ಸ್ಮೆಲ್ಲು ಚೆನ್ನಾಗಿ ಬರಲ್ಲ, ಆಮೇಲೆ ಯೂಸ್ ಮಾಡೋಕ್ಕಾಗಲ್ಲ.
ಹೀಗೆ ಮತ್ತಷ್ಟು ಹೇರ್ ಟಿಪ್ಸ್ನೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.